ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಬಿಂದು ಹೊನ್ನಾಳಿ. ವಿಷಯ ಏನಂದ್ರೆ, ತುಂಬಾ ಜನ ಕೇಳ್ತಾ ಇದ್ರು ಸರಿಗಮಪಗೆ ಯಾವ ತರ ತಯಾರಿ ನಡೆಸಬೇಕು, ಅಲ್ಲಿ ಯಾವ ತರ ಹಾಡುಗಳನ್ನ ಹಾಡಬೇಕು, ಮತ್ತೆ ಬರುವಾಗ ಅಡ್ರೆಸ್ ಪ್ರೂಫ್ ಜೊತೆ ಬನ್ನಿ ಅಂತಾರಲ್ಲ, ಈ ಅಡ್ರೆಸ್ ಪ್ರೂಫ್ ಅಂದ್ರೆ ಏನು, ಇಂಥ ನಿಮ್ಮ ಹಲವಾರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡೋಕೆ ಪ್ರಯತ್ನಿಸ್ತೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಅವರು ಇವಾಗ ಪ್ರತಿ ಜಿಲ್ಲೆಯಲ್ಲೂ ಕೂಡ ಆಡಿಷನ್ಸ್ ನ ಕಂಡಕ್ಟ್ ಮಾಡ್ತಿದ್ದಾರೆ. ಸೊ ಹೋಗ್ಬಿಟ್ಟು ತಪ್ಪಿಸದೆ ಆಡಿಷನ್ ನ ಕೊಡಿ. ಇನ್ನ ಕೆಲವೊಬ್ಬರಿಗೆ ಕೆಲವೊಂದು ಡೌಟ್ ಇರುತ್ತೆ, ಇವಾಗ ನಾನು ದಾವಣಗೆರೆ ಜಿಲ್ಲೆಯವಳು ಅಥವಾ ಹುಬ್ಳಿಯವಳು, ನಾನು ಇವಾಗ ಬೆಂಗಳೂರಲ್ಲಿ ಇದ್ದೀನಿ, ಅಲ್ಲಿ ಆಡಿಷನ್ಸ್ ಕೊಡ್ಬೋದಾ ಅಂತ. ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಆಡಿಷನ್ಸ್ ನ ಕಂಡಕ್ಟ್ ಮಾಡ್ತಿದ್ದಾರೆ, ಸೊ ನೀವು ಅಲ್ಲಿ ಯಾವ ಜಿಲ್ಲೆಯಲ್ಲಿ ಬೇಕಾದ್ರೂ ಹೋಗ್ಬಿಟ್ಟು ಆಡಿಷನ್ ನ ಕೊಡ್ಬೋದು. ಇವಾಗ ನಾನು ದಾವಣಗೆರೆಯವಳು ಅಂತ ದಾವಣಗೆರೆಯಲ್ಲಿ ಆಡಿಷನ್ ಕೊಡ್ಬೇಕಂತ ಏನಿಲ್ಲ, ನಾನು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಆಡಿಷನ್ಸ್ ಕೊಡ್ಬೋದು. ಯಾವ ಜಿಲ್ಲೆಯಲ್ಲಿ ಇವಾಗ ಇದೀರಾ, ಅಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಥವಾ ಓದ್ತಾ ಇದ್ದೀರಾ, ಸೊ ಅಲ್ಲಿ ಎಲ್ಲಿದ್ದೀರಾ, ಅಲ್ಲಿ ಯಾವ್ದು ನಿಮ್ಗೆ ಅವರು ಪ್ಲೇಸ್ ನ ಹೇಳಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ನೀವು ಆಡಿಷನ್ ನ ಕೊಡ್ಬೋದು. ಅದೇ ಜಿಲ್ಲೆಯವರು ಅಲ್ಲೇ ಕೊಡ್ಬೇಕು ಅಂತ ಏನಿಲ್ಲ. ಅಂಡ್ ಇನ್ನೂ ಒಂದೇನಂದ್ರೆ, ಬರುವಾಗ ಅಡ್ರೆಸ್ ಪ್ರೂಫ್ ಜೊತೆ ಬನ್ನಿ ಅಂತಾರೆ. ಹಾಗಂದ್ರೆ ಏನು ಅಂತ, ಅಡ್ರೆಸ್ ಪ್ರೂಫ್ ಅಂದ್ರೆ ಏನಿಲ್ಲ, ನಿಮ್ದು 2 ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಂಡೋಗಿ, ಜೊತೆಗೆ ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಂಡೋಗಿ. ಸೊ ಇದೇ ಅಡ್ರೆಸ್ ಪ್ರೂಫ್, ನಿಮ್ಮ ಫೋಟೋ ಮತ್ತೆ ಆಧಾರ್ ಕಾರ್ಡ್ ಜೆರಾಕ್ಸ್, ಇದು ತುಂಬಾನೇ ಇಂಪಾರ್ಟೆಂಟ್, ಇದು ಮ್ಯಾಂಡೇಟರಿ ಕೂಡ. ಸೊ ನೀವು ತಪ್ಪಿಸದೆ ತಗೊಂಡು ಹೋಗ್ಬೇಕು. ಜೊತೆಗೆ ಅಲ್ಲಿ ನಿಮ್ಮ ಮೊಬೈಲ್ ನಂಬರ್, ಸೊ ನಿಮ್ಮ ಅಡ್ರೆಸ್ ಅದೆಲ್ಲ ಕೇಳ್ತಾರೆ, ಹೇಳ್ಬೇಕು. ಇದೇ ನಿಮ್ಮ ಅಡ್ರೆಸ್ ಪ್ರೂಫ್ ಅಷ್ಟೇ, ಮತ್ತೇನಿಲ್ಲ. ನೆಕ್ಸ್ಟ್ ಬರೋ ಪ್ರಶ್ನೆ ಏನಂದ್ರೆ, ಅಲ್ಲಿ ಯಾವ ತರ ಹಾಡನ್ನ ಹಾಡ್ಬೇಕು ಅಂತ. ನೋಡಿ, ನಿಮ್ಗೆ ಇಂಥದ್ದೇ ಇದೇ ತರದ ಹಾಡುಗಳನ್ನ ಹಾಡ್ಬೇಕಂತ ಯಾವುದೇ ರೀತಿ ರೂಲ್ಸ್ ಇಲ್ಲ. ಅಲ್ಲಿ ಏನಂದ್ರೆ ನಮ್ಮ ಯೂಶುವಲಿ ಈಗ ನಮ್ಗೆ ನಮ್ಮ ಕೆಪಾಸಿಟಿ ಗೊತ್ತಿರುತ್ತೆ, ನಮ್ಮ ಒಂದು ಧ್ವನಿ ಯಾವ ತರ ಇದೆ ಅನ್ನೋದು ಗೊತ್ತಿರುತ್ತೆ. ಈಗ ನಾನಂತ ಬಂದ್ರೆ ನಾನು ತುಂಬಾ ಚೆನ್ನಾಗಿ ಹಾಡಕ್ ಬರಲ್ಲ, ಒಂದ್ ತಕ್ಕ ಮಟ್ಟಿಗೆ ಹಾಡ್ತೀನಿ. ನಾನೇನಾದ್ರೆ ಮೆಲೋಡಿ ಸಾಂಗ್ಸ್ ಹಾಡಿದ್ರೆ ಸ್ವಲ್ಪ ಚೆನ್ನಾಗಿ ಕೇಳುತ್ತೆ ಕೇಳೋರ್ಗೆ, ಅದು ನನ್ಗೆ ಗೊತ್ತಿದೆ. ಸೊ ನಿಮ್ಗೂ ಗೊತ್ತಿರ್ಬೇಕು, ನೀವು ಯಾವ ಹಾಡನ್ನ ಹಾಡಿದ್ರೆ ಅದು ಕೇಳುಗರಿಗೆ ಇಷ್ಟ ಆಗುತ್ತೆ. ಕೇಳುಗರು ಅಂದ್ರೆ ನೀವು ಎಲ್ಲೂ ಸ್ಟೇಜ್ ಮೇಲೆ ಹಾಡ್ಬೇಕಂತ ಏನಿಲ್ಲ, ನಿಮ್ ಮನೇಲಿ ನಿಮ್ಮ ಅಪ್ಪ ಅಮ್ಮನೋ ಅಥವಾ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವ್ರ ಎದುರುಗಡೆ ಒಂದ್ಸಲ ಹಾಡಿ. ನೀವೇ ಹಾಡಿಗೆ ರೆಕಾರ್ಡ್ ಮಾಡ್ಕೊಂಡು ಕೇಳೋದು ಅದು ತಪ್ಪು. ನೀವು ಯಾರ ಎದುರುಗಡೆನಾದ್ರು ಹಾಡಿದಾಗ ನಿಮ್ಗೆ ನಿಮ್ಮ ಮಿಸ್ಟೇಕ್ಸ್ ಗೊತ್ತಾಗುತ್ತೆ. ಹಾಗಾಗಿ ಅವ್ರ ಎದುರುಗಡೆ ಹಾಡಿ. ಆಮೇಲೆ ಕೆಲವೊಬ್ಬರಿಗೆ ಹೈ ಪಿಚ್ ಹೋಗಲ್ಲ, ಕೆಲವೊಬ್ಬರಿಗೆ ಲೋ ಪಿಚ್ ಹೋಗಲ್ಲ. ನನ್ಗೆ ಅಂತ ಬಂದ್ರೆ ನನಗೆ ಸ್ವಲ್ಪ ಹೈ ಪಿಚ್ ಪ್ರಾಬ್ಲಮ್ ಇದೆ, ಲೋ ಪಿಚ್ ಕೂಡ ನನಗೆ ಹೋಗಲ್ಲ. ಸೊ ಅಂತ ಹಾಡುಗಳನ್ನ ಸೆಲೆಕ್ಟ್ ಮಾಡ್ಕೊಬೇಡಿ. ನಿಮ್ಗೆ ಯಾವ ಹಾಡನ್ನ ಹಾಡಿದ್ರೆ ನಿಮ್ಗೆ ಸೂಕ್ತ, ಓಕೆ ಈ ಹಾಡನ್ನ ನಾನು ತುಂಬಾ ಈಸಿಯಾಗಿ ಹಾಡ್ತೀನಿ, ಈ ತರ ಯಾವ ಹಾಡಿದೆ ಅದನ್ನ ನೀವು ಹಾಡೋಕೆ ಟ್ರೈ ಮಾಡಿ. ಏನಕ್ಕಂದ್ರೆ ಇಲ್ಲಿ ನೀವು ಅವ್ರನ್ನ ಫಸ್ಟ್ ಇಂಪ್ರೆಸ್ ಮಾಡ್ಬೇಕು. First impression is the best impression ಅಂತಾರೆ. ಹಾಗಾಗಿ ಸೊ ಅವ್ರನ್ನ ನೀವು ಫಸ್ಟ್ ಇಂಪ್ರೆಸ್ ಮಾಡ್ಬೇಕಂದ್ರೆ ಇದನ್ನ ನೋಡ್ಕೊಂಡು ನೀವು ಹಾಡುಗಳನ್ನ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ತಪ್ಪು. ಆಮೇಲೆ ಅಲ್ಲಿ ನಾನು ಫುಲ್ ಹೈಪರ್ ಇರೋ ಸಾಂಗ್ನ ಹಾಡಿದ್ರೆ ಸೆಲೆಕ್ಟ್ ಆಗ್ತೀನಿ, ಫುಲ್ ಜೋರಾಗಿ ಕಿರ್ಚಾಡುವಂತ ಸಾಂಗ್ನ ಹಾಡಿದ್ರೆ ಸೆಲೆಕ್ಟ್ ಆಗ್ತೀನಿ. ಸೊ ಇದೆಲ್ಲ ತಲೆಯಿಂದ ತೆಗ್ದಾಕ್ಬಿಡಿ. ಏನಕ್ಕಂದ್ರೆ ನೀವು ಮೆಲೋಡಿ ಸಾಂಗ್ನೇ ಹಾಡಿ, ಬಟ್ ಅದು ನೀವು ಅವ್ರಿಗೆ ಇಂಪ್ರೆಸ್ ಆಗೋ ತರ ಇರ್ಬೇಕು, ಅವ್ರಿಗೆ ವಾವ್ ಕೇಳ್ಬೇಕು ಈ ತರ ಇರ್ಬೇಕು. ಏನಕ್ಕಂದ್ರೆ ಇವಾಗ ನನ್ನ ಧ್ವನಿ ಕೇಳ್ತಾ ಇದೀರಲ್ವಾ, ನಂದು ತುಂಬಾ ಸಿಲ್ಕಿ ಧ್ವನಿ, ಅಂದ್ರೆ ತಿನ್ನ ಧ್ವನಿ. ನಾ ಈ ತರ ಧ್ವನಿ ಹಿಡ್ಕೊಂಡು ಫುಲ್ ಹೈ ಪಿಚ್ ಅಥವಾ ಫುಲ್ ಐಟಮ್ ಸಾಂಗ್ ತರದನ್ನೇ ಫಸ್ಟ್ ಅವ್ರ ಎದುರುಗಡೆ ಹಾಡ್ತೀನಿ ಅಂದ್ರೆ ಅವ್ರಿಗೆ ಕೇಳ್ಬೇಕು ಅನ್ಸಲ್ಲ. ಹಾಗಾಗಿ ನಾನು ಮೆಲೋಡಿ ಸಾಂಗ್ನ ಚೂಸ್ ಮಾಡ್ತೀನಿ ಫಸ್ಟ್. ಫಾರ್ ಎಕ್ಸಾಂಪಲ್, ಮೊದಲ ಮಳೆಯಂತೆ ಅಥವಾ ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಈ ತರದ ಕೆಲವೊಂದು ಸಾಂಗ್ಸ್ನ, ಮೆಲೋಡಿ ಸಾಂಗ್ಸ್ನ, ಮೀಡಿಯಂ ಪಿಚ್ ಅಲ್ಲಿರೋ ಸಾಂಗ್ಸ್ನ ನಾನು ಸೆಲೆಕ್ಟ್ ಮಾಡಿ ಅವ್ರ ಎದುರುಗಡೆ ಹಾಡ್ತೀನಿ. ಆಗ ಅವ್ರಿಗೆ ಅದು ಇಂಪ್ರೆಸ್ ಆಗ್ಬೋದು. ಈಗ ಅದಕ್ಕೆ ಕೆಲವೊಬ್ರದ್ದು ಬೇಸ್ ವಾಯ್ಸ್ ಇರುತ್ತೆ, ದಪ್ಪ ಧ್ವನಿ ಬರ್ತಿದ್ಯಾ ನಂದು ಬೇಸ್ ವಾಯ್ಸ್, ಅಷ್ಟು ಬರಲ್ಲ. ಓಕೆ, ಈ ತರ ದಪ್ಪ ಧ್ವನಿ ಇರುತ್ತಲ್ಲ, ಅವರು ಮೆಲೋಡಿ ಸಾಂಗ್ಸ್ನ ಹಾಡಿದ್ರೆ ಅಷ್ಟು ಫಸ್ಟ್ ಇಂಪ್ರೆಸ್ ಆಗಲ್ಲ. ಹಾಗಾಗಿ ಅಂಥವ್ರು ಸ್ವಲ್ಪ ಹೈ ಪಿಚ್ಚು, ಹೈ ರಗಡ್ ಇರುವಂಥ ಸಾಂಗ್, ಫಾರ್ ಎಕ್ಸಾಂಪಲ್ ಮೈನ್ ಆಗಿ ನಮ್ಮ ಗಾಳಿ ಗಾಳಿ ಸುಂಟರ ಗಾಳಿ ಸಾಂಗ್ ಆಗಿರ್ಬೋದು, ಅಥವಾ ಜನಪದ ಗೀತೆಯಲ್ಲಿ ತುಂಬಾ ಹೈ ಪಿಚ್ ಅಲ್ಲಿ ಇರುವಂತ ಸಾಂಗ್ಸ್ ಇದೆ. ಫಸ್ಟ್ ಸಾಂಗ್ ಯಾವತ್ತು ಅವ್ರಿಗೆ ಇಷ್ಟ ಆಗೋ ತರದ್ ಹಾಡಿ, ಅದಾದ್ಮೇಲೆ ಅವ್ರು ಯಾವ ಸಾಂಗ್ ಆದ್ರೂ ಕೇಳ್ಬೋದು, ನೀವು ಹಾಡ್ತಾ ಹೋಗ್ಬೋದು, ನಿಮ್ಗೆ ಇಷ್ಟ ಆಗುವಂತ ಸಾಂಗ್ ಹಾಡಿ. ಅದನ್ ಬಿಟ್ಟು ನನಗೆ ಈ ಸಾಂಗ್ ಇಷ್ಟಪ್ಪ, ನಾನು ಇದನ್ನೇ ಹಾಡ್ತೀನಿ ಅಂತ ಹಾಡೋಕ್ ಹೋಗ್ಬೇಡಿ. ಆ ಸಾಂಗ್ ಅವ್ರಿಗೆ ಇಷ್ಟ ಆಗ್ಬೇಕು ಹಾಡೋ ಸಾಂಗ್. ಹಾಗಾಗಿ ಮನೇಲಿ ಒಂದಿನ ಯಾರ್ದ್ರಗಡೆ ಏನಾದ್ರು ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ನೀವು ಒಂದೇ ದಿನ ಪ್ರಾಕ್ಟೀಸ್ ಮಾಡಿ ಹೋಗ್ತೀನಿ ಅಂದ್ರೆ ಆಗಲ್ಲ, ಒಂದು 2-3 ಡೇಸ್ ಆದ್ರೂ ನೀವು ಪ್ರಾಕ್ಟೀಸ್ ಮಾಡ್ಲೇಬೇಕು ಪ್ಲೀಸ್. ಅದಕ್ಕೋಸ್ಕರ ಸೊ ನೀವು ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಯ್ತು ಅಂದ್ರೆ ನೆಕ್ಸ್ಟ್ ಅವರೇ ನಿಮ್ಗೆ ಎಲ್ಲ ಟ್ರೈನ್ ಅಪ್ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಫಸ್ಟ್ ನೀವು ಸೆಲೆಕ್ಟ್ ಆಗೋದನ್ನ ನೋಡ್ಕೊಳ್ಳಿ. ಹೇಳಿದ್ನಲ್ಲ, ನಿಮ್ಮ ಧ್ವನಿಗೆ ಯಾವ ತರದ ಹಾಡುಗಳು ಸೂಟ್ ಆಗುತ್ತೆ ಅಂತಹ ಹಾಡುಗಳನ್ನ ಚೂಸ್ ಮಾಡ್ಕೊಳ್ಳಿ. ಕೆಲವೊಬ್ರು ಏನಂದ್ರೆ ಜನಪದ ಗೀತೆಗಳು ತುಂಬಾ ಜೋರಾಗಿ ಹೈ ಪಿಚ್ ಆಗಿ ಹಾಡಿದಾಗ ಕೇಳೋಕ್ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಆ ತರ ನಿಮ್ಗೆ ಕೆಪಾಸಿಟಿ ಇದೆ ಅಂದ್ರೆ ಅಂತ ಹಾಡನ್ನ ಚೂಸ್ ಮಾಡ್ಕೊಳ್ಳಿ. ನನ್ಗೆ ಅಂತದ್ ಬರಲ್ಲಪ್ಪ, ನಾನು ತುಂಬಾ ಮೆಲೋಡಿ ಆಗಿ ನನ್ನ ವಾಯ್ಸ್ ಅಷ್ಟು ದೊಡ್ಡದಿಲ್ಲ, ಅಷ್ಟು ಜೋರಾಗಿ ಕೇಳಿಸಲ್ಲ, ನಾನು ಮೆಲೋಡಿ ಸಾಂಗ್ಸ್ ಚೆನ್ನಾಗಿ ಹಾಡ್ತೀನಿ ಅಂದ್ರೆ ನೀವು ಮೆಲೋಡಿ ಸಾಂಗ್ಸ್ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡು ಹಾಡಿ. ಸೊ ಇದು ನೀವು ಹೇಳಿದ್ನಲ್ಲ, ಅಲ್ಲಿ ಇಂಥದ್ದೇ ಹಾಡುಗಳನ್ನ ಹಾಡ್ಬೇಕಂತ ಏನಿರಲ್ಲ. ಆಮೇಲೆ ನೀವು ಯಾವ್ದೋ ಒಂದ್ ಹಾಡು ಅಥವಾ ಒಂದ್ ಪಲ್ಲವಿನೋ ಕಲ್ತೋದ್ರೆ ಆಗಲ್ಲ. ಒಂದ್ ಹಾಡು ಯಾವ್ದಾದ್ರು ಒಂದ್ ಎರಡು ಹಾಡನ್ನ ಪರ್ಫೆಕ್ಟ್ ಫುಲ್ ಕಲ್ತ್ಬಿಡಿ. ಅಂದ್ರೆ ಸುಮ್ನೆ ಹಾಡೋದಲ್ಲ, ಶ್ರುತಿ, ಲಯ, ತಾಳ ಇದ್ರಲ್ಲಿ ಹಾಡ್ಬೇಕು ನೀವು. ಏನಂತಂದ್ರೆ ಅವ್ರಿಗೆ ಅನಿಸ್ಬೇಕು, ಓಕೆ ಅಪ್ಪ ಈ ಹುಡುಗಿ ಅಥವಾ ಈ ಹುಡುಗ ನೆಕ್ಸ್ಟ್ ನಾವ್ ಯಾವ್ದೇ ಒಂದು ಹಾಡನ್ನ ಕೊಟ್ರೆ ಹಾಡ್ಬಹುದು ಇವನು ಅಂತ ಅವ್ರಿಗೆ ಅನಿಸ್ಬೇಕು. ಹಾಗಾಗಿ ಸ್ವಲ್ಪ ಶ್ರುತಿ ಲಯದಲ್ಲಿ ಹಾಡೋಕೆ ನೀವು ಪ್ರಯತ್ನ ಮಾಡ್ಬೇಕು. ಸುಮ್ನೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ನಾನು ಅಲ್ಲಿ ಹಾಡ್ತೀನಿ ಅಂದ್ರೆ ಖಂಡಿತ ಬರಲ್ಲ. ನೀವು ಜೋರಾಗಿ ಪ್ರಾಕ್ಟೀಸ್ ಮಾಡ್ಬೇಕು. ಇದೊಂದು ತುಂಬಾ ಇಂಪಾರ್ಟೆಂಟ್. ಎಲ್ರು ಮಾಡೋ ತಪ್ಪೇನಂದ್ರೆ ಹಾಡ್ ಹಾಡ್ತೀವಿ, ಪ್ರಾಕ್ಟೀಸ್ ಕೂಡ ಮಾಡ್ತೀವಿ, ಹೆಂಗಂದ್ರೆ ಸುಮ್ನೆ ಇಯರ್ ಬಡ್ಸ್ ಹಾಕೊಂಡು ಅಂತ ಗುಣುಗ್ತೀವಿ. ಇದೇ ನಾವ್ ಮಾಡೋ ದೊಡ್ಡ ತಪ್ಪು. ಯಾವತ್ತು ತಿಳ್ಕೊಳ್ಳಿ, ಹಾಡನ್ನ ಬಾಯ್ ಬಿಟ್ಟು ಹಾಡಿನೇ ಪ್ರಾಕ್ಟೀಸ್ ಮಾಡ್ಬೇಕು. ಹೈ ಪಿಚಲ್ಲಿ ಎಷ್ಟೇ ಜೋರಾಗಿರ್ಲಿ, ಜೋರಾಗಿ ಹಾಡಿ ಪ್ರಾಕ್ಟೀಸ್ ಮಾಡಿ. ಸೊ ಇವಾಗ ಇದು ಸಿಂಗರ್ಸ್ ಮತ್ತೆ ನಾನ್ ಸಿಂಗರ್ಸ್ ಅಂತ ಬೇರೆ ಬೇರೆ ಇರಲ್ಲ, ಇಬ್ರಿಗೂ ಒಂದೇ ಇರುತ್ತೆ ಇದು. ಯೂಶುವಲಿ ಸಿಂಗರ್ಸ್ ಅಂದ್ರೆ ಏನು, ಶಾಸ್ತ್ರೀಯ ಸಂಗೀತ ಕಲ್ತಿರ್ತಾರಲ್ವಾ, ಅವರು ಯೂಶುವಲಿ ಪ್ರಾಕ್ಟೀಸ್ ಮಾಡ್ತಾರೆ ಜೋರಾಗಿ. ಬಟ್ ಈ ನಾನ್ ಸಿಂಗರ್ಸ್ ಅಂದ್ರೆ ನಾವೇನಿರ್ತೀವಿ, ನಾವು ಜೋರಾಗಿ ಬಾಯ್ ಬಿಟ್ಟು ಹೇಳ್ಕೊಳಕ್ ಹೋಗಲ್ಲ. ಅಯ್ಯೋ ಹೇಳಿದ್ರೆ ಎಲ್ಲಿ ಯಾರಾದ್ರೂ ನೋಡಿ ಏನಾರು ಅಂತಾರ, ಅಥವಾ ಅಕ್ಕಪಕ್ಕದವ್ರ ಮನೆಯವ್ರಿಗೆ ಗೊತ್ತಾಗ್ಬಿಡುತ್ತಾ, ಇದೊಂದು ಮುಜುಗರ ಖಂಡಿತ ಇರುತ್ತೆ. ಇವನ್ ನನಗೂ ಇದೆ. ಹಾಗಾಗಿ ನಾವು ಜೋರಾಗಿ ಬಾಯಿ ಬಿಟ್ಟು ಎಲ್ಲೂ ಹಾಡನ್ನ ಪ್ರಾಕ್ಟೀಸೇ ಮಾಡಲ್ಲ. ಸಡನ್ ಆಗಿ ಹೋಗ್ಬಿಟ್ಟು ಅಲ್ಲಿ ಮೈಕ್ ಕೊಡ್ತಾರೆ, ಅಲ್ಲಿ ಹಾಡಕ್ ಹೋಗ್ತೀವಿ, ನಮ್ಗೆ ನಮ್ಮ ವಾಯ್ಸ್ ಪಿಚ್ ಗೊತ್ತಾಗಲ್ಲ, ಎಲ್ಲಿಂದ ಶುರು ಮಾಡ್ಬೇಕನ್ನೋದು ಗೊತ್ತಾಗಲ್ಲ. ಹಾಗಾಗಿ ಮೊದಲು ನೀವು ಹಾಡನ್ನ ಜೋರಾಗಿ ಬಾಯಿ ಬಿಟ್ಟು ಪ್ರಾಕ್ಟೀಸ್ ಮಾಡಿ ಹಾಡಿ. ಸೊ ಅದು ಅವಾಗ ನಿಮ್ಗೆ ಅಲ್ಲಿ ಹೋದಾಗ ತುಂಬಾನೇ ಹೆಲ್ಪ್ ಆಗುತ್ತೆ. ಇದು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಆಡಿಷನ್ ಹೋದಾಗ್ಲೂ ಕೂಡ ಅಲ್ಲಿ ಕೂಡ ಬಾಯಿ ಬಿಟ್ಟು ಪ್ರಾಕ್ಟೀಸ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅಲ್ಲಿ ಯಾರಾದ್ರೂ ಇರ್ಲಿ, ಯಾರಾದ್ರೂ ನಿಮ್ಮನ್ನ ನೋಡ್ಲಿ, ನಿಮ್ಗೆ ಬೇಕಾಗಿರೋದು ಇಷ್ಟೇ, ನಾನ್ ಸೆಲೆಕ್ಟ್ ಆಗ್ಬೇಕು ಅಷ್ಟೇ. ಸೊ ಹಂಗಾಗಿ ಎಲ್ಲೂ ಕೂಡ ಮುಜುಗರ ಪಡ್ಕೊಳಕ್ ಹೋಗ್ಬೇಡಿ. ನೀವು ಒಂದೇ ಸಾಂಗ್ಗೆ ಪ್ರಿಪೇರ್ ಆಗಿ ಸ್ಟಿಕ್ ಆನ್ ಆಗಿ ಹೋಗ್ಬೇಡಿ. ಏನಕ್ಕಂದ್ರೆ ಅವ್ರಿಗೆ ಸಪೋಸ್ ನಿಮ್ಮ ಧ್ವನಿ ಇಷ್ಟ ಆಯ್ತಂದ್ರೆ ಅವ್ರು ಇನ್ನೂ ಒಂದ್ ಸಾಂಗ್ ಹಾಡಿ ಅಂತ ಕೇಳ್ತಾರೆ. ಇವಾಗ ನೀವು ಪ್ಯಾಥೋ ಸಾಂಗು, ಆಮೇಲೆ fast beat song, melody song, ಜನಪದ ಗೀತೆ, ಭಕ್ತಿ ಗೀತೆ, ಭಾವಗೀತೆ, ಹೀಗೆ ಪ್ರತಿಯೊಂದು ಜಾನರಲ್ಲೂ ನೀವು ಸಾಂಗ್ ಪ್ರಿಪೇರ್ ಆಗಿ ಹೋಗ್ಬೇಕಾಗುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು, ನಾನು ಎಲ್ಲದರಲ್ಲೂ ಪ್ರಿಪೇರ್ ಆಗಿದ್ದೀನಿ, ಹಾಗಾದ್ರೆ ನಾನು ಸೆಲೆಕ್ಟ್ ಆಗ್ತೀನಾ? ಅದು ಏನಕ್ಕಂದ್ರೆ ಅದು ಮೊದಲನೇದಾಗಿ ನೀವು ಎಲ್ಲ ಸಾಂಗ್ ಎಲ್ಲ ಚೆನ್ನಾಗಿ ಹಾಡ್ತೀರಾ ಓಕೆ, ಬಟ್ ನಿಮ್ಮ ಧ್ವನಿ, ಅವ್ರಿಗೆ ನಿಮ್ಮ ಧ್ವನಿ ಇಷ್ಟ ಆಗ್ಬೇಕು ಮೇನ್ಲಿ. ಅಂದ್ರೆ ನಿಮ್ಮ ಧ್ವನಿ ಅವ್ರನ್ನ ಇಂಪ್ರೆಸ್ ಮಾಡ್ತಂದ್ರೆ ಅವರು ಮೂವ್ ಆನ್ ಆಗ್ತಾರೆ. ಅಂದ್ರೆ ಇವಾಗ ಕೆಲವೊಬ್ರಿಗೆ ಎಷ್ಟು ಹಾಡು ಹಾಡಿಸ್ತಾರೆ, ಎಷ್ಟು ಹಾಡು ಹಾಡಿಸ್ತಾರೆ ಅಂದ್ರೆ ನಿಮ್ಮ ಧ್ವನಿ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಒಂದು ಪಲ್ಲವಿ ಪೂರ್ತಿ ಹಾಡಿಸ್ಬೋದು, ಇನ್ನೂ ಇಷ್ಟ ಆಯ್ತಾ ಚರಣನು ಹಾಡಮ್ಮ ಅಂತಾರೆ. ಸೊ ನೀವು ಅದಕ್ಕೂ ಕೂಡ ಹಾಡಕ್ಕೆ ತಯಾರಿರ್ಬೇಕು. ಅದಾದ್ಮೇಲೆ ಅವ್ರಿಗೆ ಇನ್ನೂ ನಿಮ್ಮ ಧ್ವನಿ ಇಷ್ಟ ಆಯಿತು, ಓಕೆ, ಈ ಹುಡುಗಿ ಅಥವಾ ಈ ಹುಡುಗನಲ್ಲಿ ಏನೋ ಇದೆ, ಧ್ವನಿ ಇದೆ, ಏನೋ ತೆಗಿಸ್ಬೋದು, ಇನ್ನೂ ಹೊರಗಡೆ ನಾವು ಇನ್ನೂ ಹಾಡಿಸ್ಬೋದು ಅಂದ್ರೆ ಹೇಳ್ತಾರೆ, ಓಕೆ ಇವಾಗ ಒಂದು ಮೆಲೋಡಿ ಸಾಂಗ್ ಹಾಡು, ಇದಾಯ್ತಾ, ನೆಕ್ಸ್ಟ್ ಒಂದು ಫಾಸ್ಟ್ ಬೀಟ್ ಇರೋ ಸಾಂಗ್ ಹಾಡಮ್ಮ ಅಂದ್ರೆ ಫುಲ್ ಅಂದ್ರೆ ಇವಾಗ ಐಟಮ್ ಸಾಂಗ್ಸ್ ಅಂತ ಏನ್ ಹೇಳ್ತೀವಲ್ವಾ, ಸೊ ಆಲ್ಮೋಸ್ಟ್ ಅದೆಲ್ಲ ಫಾಸ್ಟ್ ಬೀಟ್ ಅಲ್ಲಿ ಇರುತ್ತೆ. ಸೊ ಈ ತರ ಸಾಂಗ್ಸ್ ಕೂಡ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇದಕ್ಕೂ ಕೂಡ ನೀವು ಪ್ರಿಪೇರ್ ಆಗಿ ಹೋಗ್ಬೇಕು. ಅದಾದ್ಮೇಲೆ ಜನಪದ ಗೀತೆ ನಿಮ್ಮ ಒಂದು ಧ್ವನಿಲಿ ಯಾವ ತರ ಬರುತ್ತೆ ಅಂತ ಕೇಳೋಕ್ಕೂ ಕೂಡ ಅದನ್ನು ಹಾಡಿ ಅಂತ ಕೂಡ ಹೇಳ್ಬೋದು. ಒಂದು ಸಾಂಗ್ ಏನಂದ್ರೆ ಪಲ್ಲವಿ ಏನಿರುತ್ತೆ ಮೀಡಿಯಂ ಪಿಚ್ ಅಲ್ಲಿ ಇರುತ್ತೆ. ಸೊ ಹೋಗ್ತಾ ಹೋಗ್ತಾ ಅದ್ರ ಚರಣಗಳು ಬರುತ್ತೆ, ಅದರಲ್ಲಿ ಹೈ ಪಿಚ್ ಇರುತ್ತೆ ಕೆಲವೊಂದು, ಇನ್ನೊಂದು ಲೋ ಪಿಚ್ ಇರುತ್ತೆ. ಹಂಗಾಗಿ ನಾವು ಪಲ್ಲವಿ ಒಂದು ಚೆನ್ನಾಗಿ ಕಲ್ತ್ಬಿಟ್ಟು ಮುಂದಿನ ಹಿಂದಿನ ಗೊತ್ತಿದೆ ಹಾಡ್ಬಿಡ್ತೀನಿ ಅಂತ ಹೋಗೋದಲ್ಲ. ಪ್ರತಿ ಫುಲ್ ಸಾಂಗ್ ನ ನೀವು ಹಾಡ್ಬೇಕು, ಅದು ನಿಮಗೆ ಚೆನ್ನಾಗಿ ಬರಬೇಕು, ಎಲ್ಲೂ ಕೂಡ ಅಭಾಸ ಅನ್ಸ್ಬಾರ್ದು ಕೇಳೋರಿಗೆ. ಹಂಗಾಗಿ ಸ್ವಲ್ಪ ಪ್ರಿಪೇರ್ ಆಗೋದ್ರಲ್ಲಿ ತುಂಬಾನೇ ನೀವು ಜಾಗರೂಕರಾಗಿರ್ಬೇಕಾಗತ್ತೆ. ಮತ್ತೆ ಅಲ್ಲಿ ಯಾವ ತರದ ಹಾಡು ಹಾಡ್ಬೇಕು ಅನ್ನೋದು ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂತೀನಿ. ಯಾಕಂದ್ರೆ ಇದೇ ಹಾಡಂತ ಇಲ್ಲ, ನಿಮ್ಗೆ ಯಾವ್ದು ಕೆಪಾಸಿಟಿ ಇದೆ ಆ ಒಂದು, ಅಥವಾ ನಿಮ್ಮ ಧ್ವನಿಗೆ ಯಾವ ಹಾಡು ಸೂಟ್ ಆಗುತ್ತೆ ಅದನ್ನ ಹಾಡಿ. ಯಾಕಂದ್ರೆ ಎಲ್ಲಾ ಧ್ವನಿ ಇರೋರು ಎಲ್ಲಾ ತರದ ಹಾಡು, ನನ್ಗೆ ಧ್ವನಿ ಇದೆ ಹಾಡೋಕ್ ಬರುತ್ತೆ ಅಂದ್ ಮಾತ್ರಕ್ಕೆ ನಾವ್ ಎಲ್ಲಾ ತರದ ಹಾಡುಗಳನ್ನ ಹಾಡಕ್ಕಾಗಲ್ಲ. ಒಂದ್ ವೇಳೆ ಹಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ಔಟ್ಪುಟ್ ಬರಲ್ಲ. ಹಾಗಾಗಿ ಸಿನಿಮಾದಲ್ಲಿ ನೋಡಿರ್ಬೋದು ನೀವು ಎಲ್ಲಾ ಹಾಡುಗಳನ್ನು ಒಬ್ರ ಹತ್ರನೇ ಹಾಡಿಸಲ್ಲ. ಕೆಲವೊಂದು ಇವಾಗ ಫಾರ್ ಎಕ್ಸಾಂಪಲ್ ಯಾವ ಸಾಂಗ್ ಅದು, ಓಂ ಮಹಾಪ್ರಾಣ ದೀಪಂ ಸಾಂಗ್ ಇದೆಯಲ್ಲ, ಅದನ್ನ ಶಂಕರ್ ಮಹಾದೇವನ್ ಸರ್ ಹಾಡಿದ್ಕೆ ಅದು ಅಷ್ಟು ಚೆನ್ನಾಗಿ ಬಂತು. ಅದನ್ನ ಇನ್ನೊಬ್ಬ ಬೇರೆ ಸಿಂಗರ್ಸ್ ಮೆಲೋಡಿ ವಾಯ್ಸ್ ಇರೋ ಸಿಂಗರ್ ಆಗಿದ್ರೆ ಅದು ಆ ಲೆವೆಲ್ಗೆ ನಮ್ಗೆ ನಾಟಲ್ಲ, ಅಂದ್ರೆ ನಮ್ಮ ಮನಸ್ಸಿಗೆ ಹೋಗಲ್ಲ. ಹಾಗಾಗಿ ಕೆಲವೊಂದು ಧ್ವನಿಗೆ ಕೆಲವೊಂದು ಹಾಡುಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ಅಪ್ಪ ಅಮ್ಮನ ಸಜೆಷನ್ ಅಥವಾ ನಿಮ್ಮ ಫ್ರೆಂಡ್ ಸಜೆಷನ್ ತಗೊಳ್ಳಿ. ನಾನು ಈ ಹಾಡನ್ನ ಹಾಡ್ತೀನಿ, ಹೇಗೆ ಕೇಳಿಸುತ್ತೆ ಹೇಳು. ಸೊ ಇದು ಮಾಡಿ, ನೀವು ಒಬ್ಬರೇ ಹಾಡ್ತಾ ಕೂರ್ಬೇಡಿ, ಫ್ರೆಂಡ್ಸ್ ಎದುರಿಗೆ ಅಥವಾ ಇನ್ಯಾರ್ದೋ ಎದುರುಗಡೆ ಹಾಡ್ಬೇಕು, ಅವ್ರು ನಿಮ್ಮ ಹಾಡನ್ನ ಕೇಳಿ ಜಡ್ಜ್ ಮಾಡ್ಬೇಕು. ಸೊ ಫಸ್ಟ್ ಇಲ್ಲೇ ನೀವು ಏನ್ ಮಾಡ್ಬಿಡಿ, ಒಂದು ಆಡಿಷನ್ ಕೊಟ್ಬಿಡಿ, ಮನೇಲೆ ಆಡಿಷನ್ ಕೊಟ್ಬಿಡಿ. ಅಲ್ಲಿ ಅದು ಓಕೆ ಆಯ್ತು ಅಂದ್ರೆ ಅಲ್ಲಿ ಖಂಡಿತ ಓಕೆ ಆಗುತ್ತೆ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ನೀವು ತುಂಬಾ ಚೆನ್ನಾಗಿ ಹಾಡ್ತೀರಾ, ಎಲ್ಲ ಓಕೆ, ಬಟ್ ಅವರು ನಿಮ್ಮಿಂದ ಇನ್ನು ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಏನಪ್ಪಾ ಅಂದ್ರೆ ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಹೇಗಿರುತ್ತೆ, ಮತ್ತೆ ನೀವು ಏನೇ ಒಂದಲ್ಲಿ ಉತ್ತರ ಕೊಡಿ, ಫಸ್ಟ್ ನೀವು ಹೋದ ತಕ್ಷಣ ಹಾಡು ಹಾಡಲ್ಲ, ನಿಮ್ಮ ಒಂದು ಪರಿಚಯ ಮಾಡ್ಕೊಂತೀರಾ, ಪ್ರತಿಯೊಂದನ್ನು ಕೂಡ ಕಾನ್ಫಿಡೆಂಟ್ ಆಗಿ ಕೊಡಿ. ಅವ್ರಿಗೆ ಅನಿಸ್ಬೇಕು, ಓ ಈ ಹುಡುಗಿಗೆ ಹಾಡು ಹೇಳೋದ್ರ ಜೊತೆ ಕಂಟೆಂಟ್ ಕೂಡ ಕೊಡೋಕ್ ಬರುತ್ತೆ. ಸೊ ಇದು ಇರ್ಬೇಕು ನಿಮ್ಮಲ್ಲಿ. ಹಾಗಾಗಿ ಸ್ವಲ್ಪ ಅದ್ರ ಕಡೆನೂ ನೀವು ಗಮನ ಕೊಡ್ಬೇಕಾಗತ್ತೆ. ಹಾಡು ಹಾಡೋದ್ರ ಜೊತೆಗೆ ನಿಮ್ಮಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸ್ಕಿಲ್ಸ್ ಇರ್ಬೇಕಾಗತ್ತೆ. ಹಾಗಾಗಿ ಯೂಶುವಲಿ ಫಸ್ಟ್ ಟೈಮ್ ಆಡಿಷನ್ ಕೊಡೋಕ್ ಹೋಗೋರ್ಗೆ ಖಂಡಿತ ಭಯ ಇರುತ್ತೆ. ಅಲ್ಲಿ ಹೋಗಿ ಅವರನ್ನ ನೋಡಿ ಅವ್ರ ಕೈಯಲ್ಲಿ ಮೈಕ್ ಕೊಟ್ಟ ತಕ್ಷಣ ಒಂದ್ ರೀತಿ ಎದೆಯಲ್ಲಿ ಢವ ಢವ ಶುರುವಾಗಿರುತ್ತೆ. ಇದು ಪ್ರತಿಯೊಬ್ಬರಿಗೂ ಇರುತ್ತೆ. ಬಟ್ ನಿಮ್ಗೆ ನಿಮ್ಮಲ್ಲಿ ಕಾನ್ಫಿಡೆಂಟ್ ಇರ್ಬೇಕಷ್ಟೇ. ನಾನು ಹಾಡು ಚೆನ್ನಾಗಿ ಕಲ್ತಿದ್ದೀನಪ್ಪ, ನಾನು ಒಟ್ಟಿಲ್ಲಿ ನನ್ನ ಕಣ್ಮುಂದೆ ಯಾರಿಲ್ಲ, ನಾನು ಒಬ್ಳೇ ಇರೋದು ಅಥವಾ ನಾನು ಒಬ್ನೇ ಇರೋದು ಅನ್ಕೊಂಡು ಸುಮ್ಮನೆ ಆಡ್ತಾ ಹೋಗಿ ಖಂಡಿತ ನೀವು ಸಕ್ಸಸ್ ಆಗ್ತೀರಾ. ಬಟ್ ಏನೇ ಮಾಡಿದ್ರು ಅವ್ರಿಗೆ ಏನ್ ಕೇಳಿ, ಏನೇ ಪ್ರಶ್ನೆಗಳನ್ನ ಕೇಳಿ, ಏನೇ ಉತ್ತರ ಕೊಟ್ಟರು ನೀವು ಕಾನ್ಫಿಡೆಂಟ್ ಅಲ್ಲಿ ಕೊಡ್ಬೇಕು. ಭಯ ಪಡ್ಕೊಂಡು ಅಥವಾ ಯೋಚನೆ ಮಾಡಿ ಹಿಂಗೆಲ್ಲ ಮಾಡ್ಕೊಂತ ಕೊಡಬೇಡಿ. ಸೊ ಅವ್ರು ಅದನ್ನ ತುಂಬಾನೇ ಗಮನಿಸ್ತಾರೆ. ನಿಮ್ಮ ಒಂದು ಪರ್ಸನಾಲಿಟಿ ಹೇಗಿದೆ, ಆ ಒಂದು ಕ್ಯಾಮ್ರಾ ಮುಂದೆ ನೀವು ಯಾವ ತರ ಬಿಹೇವ್ ಮಾಡ್ತೀರಾ, ಭಯ ಪಡ್ತೀರಾ, ಧೈರ್ಯವಾಗಿ ಎಲ್ಲದನ್ನು ಮಾತಾಡ್ತೀರಾ, ಸೊ ಪ್ರತಿಯೊಂದನ್ನು ಅವರು ಗಮನಿಸ್ತಾರೆ. ನೀವು ಹಾಡು ಹೇಳೋದ್ರ ಜೊತೆಗೆ ಇದನ್ನು ಕೂಡ ಗಮನಿಸ್ತಾರೆ. ಹಾಗಾಗಿ ಸ್ವಲ್ಪ ಇದ್ರ ಕಡೆ ಒಂಚೂರು ಗಮನ ಇರ್ಲಿ. ಬರೀ ಹಾಡಷ್ಟೇ ಪ್ರಾಕ್ಟೀಸ್ ಮಾಡಬೇಡಿ, ಅವ್ರ ಮುಂದೆ ನಿಂತ್ಕೊಂಡು ಏನ್ ಮಾತಾಡ್ಬೇಕು ಅನ್ನೋದನ್ನು ಕೂಡ ಪ್ರಾಕ್ಟೀಸ್ ಮಾಡಿ. ಅದ್ರಲ್ಲಿ ಏನಿದೆ. ಆಮೇಲೆ ಸಾಧ್ಯ ಆದ್ರೆ ಸ್ವಲ್ಪ ಪಂಚ್ಗಳನ್ನ ಕೊಡಿ, ಅವ್ರಿಗೆ ಅನಿಸ್ಬೇಕು, ಏ ಹುಡುಗನಲ್ಲಿ ಒಳ್ಳೆ ಮಾತುಗಾರಿಕೆ ಇದೆ ಅಂತ ಅವ್ರಿಗೆ ಅನಿಸ್ಬೇಕು. ಸೊ ಹಾಗಾಗಿ ಸ್ವಲ್ಪ ಅದನ್ನು ಕೂಡ ಇಂಪ್ರೂವ್ ಮಾಡ್ಕೊಂಡು ಹೋಗಿ. ಇದನ್ನೆಲ್ಲ ನೀವು ಹೆಂಗಂದ್ರೆ ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಹಾಡು ಹಾಡಿ. ಇವಾಗ ಕನ್ನಡಿನೇ ಜಡ್ಜ್ ಅನ್ಕೊಳ್ಳಿ, ಕೈಯಲ್ಲಿ ಮೈಕ್ ತರ ಏನೋ ಒಂದು ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ಸರಿಗಮಪ ಆಡಿಷನ್ಗೆ ತುಂಬಾ ಜನ ಹೋಗ್ತಾರೆ. ಹಾಗಾಗಿ ನಿಮ್ಮ ಯಾವ ಜಿಲ್ಲೆಗೆ ನೀವು ಆಡಿಷನ್ ಕೊಡ್ಬೇಕು ಅನ್ಕೊಂಡಿದ್ದೀರಾ, ಸಾಧ್ಯ ಆದಷ್ಟು ಬೆಳಗ್ಗೆ ಬೇಗ ಹೋಗಿ, ತುಂಬಾ ಜನ ಇರ್ತಾರೆ. ಹಾಗಾಗಿ ಸೊ ನೀವು ಹೋದ ತಕ್ಷಣ ಅವರು ನಿಮ್ಗೆ ಒಂದು ಫಾರ್ಮ್ ಕೊಡ್ತಾರೆ, ಅಪ್ಲಿಕೇಶನ್ ಫಾರ್ಮ್. ಅಲ್ಲಿ ನಿಮ್ಮ ಮೇಲ್ಗಡೆ ನಿಮ್ಮ ಫೋಟೋ ಅಂಟಿಸ್ಬೇಕು, ಜೊತೆಗೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಕೇಳಿರ್ತಾರೆ ಅಷ್ಟೇ, ಮತ್ತೆ ಇನ್ನೇನು ಹೆಚ್ಚಿಗೆ ಇರಲ್ಲ. ಇನ್ನೊಂದು ಟಿಪ್ಸ್ ನನ್ನ ಕಡೆಯಿಂದ ಏನಂದ್ರೆ, ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ತೀರಲ್ವಾ, ಸ್ವಲ್ಪ ಫುಲ್ ಡಿಸೆಂಟ್ ಆಗಿ ಮಾಡೋದ್ಕಿಂತ ಅವ್ರಿಗೆ ಇಂಟ್ರೆಸ್ಟ್ ಬರಬೇಕು. ಆ ಫಾರ್ಮ್ ಓದ್ತಾ ಇದ್ರೇನೆ ಏ ಹುಡ್ಗನ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ಬೇಕಪ್ಪ ನಾವು ಅನ್ಸ್ಬೇಕು. ನಿಮ್ ಹಾಡು ಕೇಳೋ ಸೆಕೆಂಡ್ರಿ ಅವರು ಅಂದ್ರೆ ಆ ಫಾರ್ಮ್ನ ಸ್ವಲ್ಪ ಯುನಿಕ್ ಆಗಿ ಬರೆಯೋಕೆ ಟ್ರೈ ಮಾಡಿ. ಹಂಗಂತ ಇಲ್ಲದೆ ಇರೋದನ್ನೆಲ್ಲ ಬರೆಯೋಕೆ ಹೋಗ್ಬೇಡಿ. ನಿಮ್ಗೆ ಏನ್ ಗೊತ್ತಿದೆ ಅದನ್ನೇ ನಿಮ್ದೇ ಆದ ಪದಗಳಲ್ಲಿ ಸ್ವಲ್ಪ ಯುನಿಕ್ ಆಗಿ ಬರೀರಿ. ಆಮೇಲೆ ಅಲ್ಲಿ ಫಾರ್ಮ್ ಫಿಲಪ್ ಮಾಡಿದ್ಮೇಲೆ ನಿಮ್ಮನ್ನ ಒಂದು ರೂಮಿಗೆ ಕಳಿಸ್ತಾರೆ. ಆ ರೂಮಲ್ಲಿ ಒಂದ್ 3-4 ಜನ ಇರ್ತಾರೆ. ಆಲ್ಮೋಸ್ಟ್ ಎಲ್ಲ ಸರಿಗಮಪದವರೇ ಇರ್ತಾರೆ. ಏನು ಇವಾಗ ಸಿಂಗರ್ಸ್ ಎಲ್ಲ ಹಾಡಿ ಹೋಗಿದಾರಲ್ವಾ, ಅವರೇ ಇರ್ತಾರೆ ನಿಮ್ಮನ್ನ ಜಡ್ಜ್ ಮಾಡೋಕೆ. ಜೊತೆಗೆ ಒಂದು ಕ್ಯಾಮ್ರಾ ಇರುತ್ತೆ, ಅದ್ರ ಮುಂದೆ ಒಂದು ರೌಂಡ್ ಹಾಕ್ಬಿಟ್ಟು ಒಂದು ಪ್ಲಸ್ ಮಾರ್ಕ್ ನ ಹಾಕಿರ್ತಾರೆ. ನೀವು ಆ ಮಾರ್ಕ್ ಅಲ್ಲಿ ನಿಂತ್ಬಿಟ್ಟು ಹಾಡಾಡ್ಬೇಕು. ನಿಮ್ಗೆ ಒಂದು ಸಣ್ಣ ಮೈಕ್ ಅನ್ನ ಕೊಡ್ತಾರೆ. ಅದ್ರಲ್ಲಿ ನೀವು ಫಸ್ಟ್ ನಿಮ್ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಅದನ್ನ ನೀವು ಅಲ್ಲೇ ಅವ್ರನ್ನ ಇಂಪ್ರೆಸ್ ಮಾಡ್ಬಿಡ್ಬೇಕು. ನೀವು ಅದನ್ನ ಸ್ವಲ್ಪ ಕಾನ್ಫಿಡೆಂಟ್ ಆಗಿ ನಿಮ್ಮ ಒಂದು ಯುನಿಕ್ನೆಸ್ ಏನಿದೆ, ನಿಮ್ಮ ಹಾಡನ್ನ ಬಿಟ್ಟು ಇನ್ನು ಬೇರೆ ಬೇರೆ ಟ್ಯಾಲೆಂಟ್ ಏನಿದೆ ನಿಮ್ದು, ಅದನ್ನೆಲ್ಲ ಹೇಳ್ಕೊಂಡ್ಬಿಡಿ. ಇಂಥದ್ದೇ ಹಾಡ್ ಹಾಡಿ ಅಂತ ಹೇಳಲ್ಲ, ನೀವು ಯಾವ ಸಾಂಗ್ ಪ್ರಿಪೇರ್ ಆಗಿದ್ರೆ ಅದನ್ನ ಹಾಡಿ ಅಂತಾರೆ. ಸೊ ನೀವು ಹಾಡಿದಾಗ ನಿಮ್ಮ ಧ್ವನಿ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಓಕೆ, ನೆಕ್ಸ್ಟ್ ಇನ್ನು ಕಂಟಿನ್ಯೂ ಮಾಡಿ ಸಾಂಗ್ ನ ಅಂತಾನು ಕೇಳ್ಬೋದು, ಅಥವಾ ಇನ್ನು ಬೇರೆ ಯಾವ ಸಾಂಗ್ ಪ್ರಿಪೇರ್ ಆಗಿದ್ರೆ ಹಾಡಿ ನೋಡೋಣ ಅಂತಾರೆ. ಆಮೇಲೆ ಜನಪದ ಗೀತೆ ಹಾಡ್ತೀರಾ ಒಂದು ಅಂತ ಕೇಳ್ಬೋದು, ಭಾವಗೀತೆ ಹಾಡ್ತೀರಾ ಅಂತ ಕೇಳ್ಬೋದು. ಸೊ ಅವ್ರು ಏನೇ ಕೇಳಿದ್ರು, ಯಾವ ತರ ಸಾಂಗ್ ನ ಕೇಳಿದ್ರು ನೀವು ಓಕೆ ಸರ್ ಹಾಡ್ತೀನಿ ಅಂತ ಪ್ರಿಪೇರ್ ಹೇಳ್ಬೇಕು ಹೊರತು ಅಯ್ಯೋ ನಾನು ಅದನ್ನ ಕಲ್ತಿರ್ಲಿಲ್ಲ, ಅದು ಪ್ರಿಪೇರ್ ಆಗಿರ್ಲಿಲ್ಲ, ಈ ತರ ಮಾತ್ರ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಹೋಗಿರೋದೇ ಆಡಿಷನ್ ಕೊಡೋಕೆ ಅಂದ್ಮೇಲೆ ಪ್ರಿಪೇರ್ ಆಗಿ ಹೋಗ್ಬೇಕು. ಹಾಗಾಗಿ ಈ ತರ ಎಲ್ಲೋ ಅವ್ರಿಗೆ ಆನ್ಸರ್ ಕೊಡ್ಬೇಡಿ. ಸೊ ಮೇನ್ ಆಗಿ ಕಾನ್ಫಿಡೆಂಟ್ ಆಗಿ ಉತ್ತರ ಕೊಡ್ಬೇಕು. ಜೊತೆಗೆ ಹೇಳದ್ನಲ್ಲ, ಇದು ತುಂಬಾ ಸೂಕ್ಷ್ಮ, ನಾನು ಫುಲ್ ಎಲ್ಲ ಡಿಟೇಲ್ ಆಗಿ ಹೇಳೋಕ್ಕಾಗಲ್ಲ. ಸೊ ನಿಮ್ಮ ಮಾತುಗಾರಿಕೆಯಿಂದ ಅವ್ರಿಗೆ ಅನ್ನಿಸ್ಬೇಕು, ಇವರಲ್ಲಿ ಇನ್ನೂ ಏನೋ ಇದೆ, ನಾವು ಇವರಿಂದ ಅದನ್ನ ಹೊರ ತೆಗಿಸ್ಬೋದು ಆನ್ ಸ್ಟೇಜ್ ಅಲ್ಲಿ ಅಂತ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಅವ್ರಿಗೆ ಆನ್ಸರ್ ಮಾಡಿ. ಅದಾದ್ಮೇಲೆ ನಿಮ್ಮ ಸಾಂಗ್ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಈ ರೀತಿ ಬೇರೆ ಬೇರೆ ಝೋನರಲ್ಲಿ ಹಾಡೋಕೆ ಕೇಳ್ತಾರೆ. ಒಂದು 4-5 ಸಾಂಗ್ನು ಹಾಡಿಸ್ಬೋದು, ಅಥವಾ ಒಂದು 7-8 ಸಾಂಗ್ಸ್ ಕೂಡ ನಿಮ್ಮ ಹತ್ರ ಹಾಡಿಸ್ಬೋದು. ಒಂದು ಹೈ ಪಿಚ್ಚಲ್ಲಿ ಕಲೀರಿ, ಮೆಲೋಡಿ ಸಾಂಗ್ ಕಲ್ತ್ಕೊಂಡು ಹೋಗಿ, ಒಂದು ಲೋ ಪಿಚ್ಚಲ್ಲಿ ಸಾಂಗ್ ನ ಕಲ್ತ್ಕೊಂಡು ಹೋಗಿ, ಪ್ಯಾಥೋ ಸಾಂಗ್ ಕಲೀರಿ, ಫುಲ್ ಫಾಸ್ಟ್ ಬೀಟ್ ಇರೋ ಸಾಂಗ್ ನ ಕಲೀರಿ, ಮತ್ತೆ ಇನ್ನು ಮಿಕ್ಕಿದಂಗೆ ಜಾನಪದ ಗೀತೆ, ಭಾವಗೀತೆ, ಭಕ್ತಿಗೀತೆ ಇದ್ರಲ್ಲೆಲ್ಲ ಸಾಂಗ್ಸ್ ನ ಕಲ್ತ್ಕೊಂಡು ಹೋಗಿ. ಸೊ ನೀವು ಇಷ್ಟರಲ್ಲಿ ಪ್ರಿಪೇರ್ ಆದ್ರೆ ಸಾಕು. ಸಾಂಗ್ ಎಲ್ಲ ಆಯ್ತು. ನಮ್ಮ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಮತ್ತೆ ಕೇಳ್ತಾರೆ ಅವರು, ನಂಬರ್ ಎಲ್ಲ ಸರಿಯಾಗಿ ಬರ್ದಿದ್ದೀರಾ, ನಾವು ನಿಮ್ಗೆ ಕಾಲ್ ಮಾಡಿ ಹೇಳ್ತೀವಿ ಹೋಗಿ ಅಂತ. ಸೊ ಇದಿಷ್ಟೇ ಆಡಿಷನ್. ಸೊ ಅಲ್ಲಿ ಹೇಳ್ಬಿಟ್ಟು ಆಚೆ ಬಂದ್ರೆ ನೆಕ್ಸ್ಟ್ ನೀವು ಎಲ್ಲಾ ಜಿಲ್ಲೆಯಲ್ಲೂ ಅವ್ರು ಆಡಿಷನ್ ಕಂಡಕ್ಟ್ ಮಾಡಾದ್ಮೇಲೆ ಅಷ್ಟರಲ್ಲಿ ಒಂದಿಷ್ಟು ಶಾರ್ಟ್ ಲಿಸ್ಟ್ ನ ಮಾಡ್ತಾರೆ. ಆಮೇಲೆ ಅವರೇ ನಿಮ್ಗೆ ಕಾಲ್ ಮಾಡಿ ಹೇಳ್ತಾರೆ ಸೆಲೆಕ್ಟ್ ಆಗಿದ್ದೀರಾ ಇಲ್ವಾ ಅಂತ. ಒಂದು ಗ್ರಿಪ್ ಸಿಕ್ಕಿದೆ ಅಂತೀನಿ ಆಡಿಷನ್ ಬಗ್ಗೆ. ಮೇನ್ ಆಗಿ ಹೋಗುವಾಗ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತೆ ಆಧಾರ್ ಕಾರ್ಡ್ ಜೆರಾಕ್ಸ್ ಇದನ್ನ ಮರೀದೆ ತಗೊಂಡೋಗಿ. ಆಮೇಲೆ ಕೈಯಲ್ಲಿ ಒಂದು ಪೆನ್ ತಗೊಂಡೋಗಿ, ಅಲ್ಲಿ ಯಾರನ್ನೋ ಕೇಳಕ್ಕಿಂತ ನೀವೇ ಒಂದು ಪೆನ್ ಅನ್ನ ತಗೊಂಡೋಗಿ. ಏನಕ್ಕಂದ್ರೆ ಅಪ್ಲಿಕೇಶನ್ ಫಾರ್ಮ್ ಅನ್ನ ಫಿಲ್ ಮಾಡ್ಬೇಕಲ್ವಾ. ಅದಾದ್ಮೇಲೆ ನೀವು ಸೆಲೆಕ್ಟ್ ಆದ್ರೆ ಅಂದ್ರೆ ಅವರೇ ಕಾಲ್ ಮಾಡ್ತಾರೆ. ಸೊ ಕಾಲ್ ಮಾಡಿದ್ರೆ ಓಕೆ, ಮಾಡ್ಲಿಲ್ಲ ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಅನ್ಕೊಳ್ಳೋಣ ಅಲ್ವಾ. ಆಮೇಲೆ ಯಾವ್ಯಾವ ಜಿಲ್ಲೆಯಲ್ಲಿ ಆಡಿಷನ್ ಕಂಡಕ್ಟ್ ಮಾಡ್ತಿದ್ದಾರೆ ಅನ್ನೋದ್ರಲ್ಲಿ ಲಿಸ್ಟ್ ಇಲ್ಲಿದೆ ನೋಡಿ. ತಪ್ಪಿಸದೆ ಆಡಿಷನ್ ಕೊಡಿ, ಸೆಲೆಕ್ಟ್ ಆಗಿ. ಏನಕ್ಕಂದ್ರೆ ಮುಂದೆ ಮಹಾನಟಿ ಮತ್ತೆ ಸರಿಗಮಪ ಸಂಗಮ ಅಂತ ಮಾಡಿದ್ರು ಮಾಡ್ಬೋದು, ಅಥವಾ ಮಹಾನಟಿ ಸರಿಗಮಪ ಮಹಾ ಸಂಭ್ರಮ ಅಂತ ಕೂಡ ಮಾಡ್ಬೋದು. ಆಗ ನಮಗೂ ಕೂಡ ನಿಮ್ ಜೊತೆ ಹಾಡೋ ಒಂದು ಅವಕಾಶ ಸಿಗ್ಬೋದಲ್ವಾ. ಅದಕ್ಕೆ ನೀವು ಯಾರು ಸೆಲೆಕ್ಟ್ ಆದ್ರೂ ನಮಗ್ ಖುಷಿನೇ. ಓಕೆ, ನಾನು ಹೇಳಿರುವಂತ ಕೆಲವೊಂದಿಷ್ಟು ಟಿಪ್ಸ್ ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ. ನಿಮ್ ತಲೆಯಲ್ಲಿ ಇನ್ನೂ ಡೌಟ್ಸ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ನ ಹಾಕಿ, ನಾನು ಸಾಧ್ಯ ಆದಷ್ಟು ಅದಕ್ಕೆ ಉತ್ತರ ಕೊಡೋಕೆ ಟ್ರೈ ಮಾಡ್ತೀನಿ. ಇದೇನಾದ್ರೆ ಇಲ್ಲಿವರೆಗೂ ನಾನು ಹೇಳಿದ್ದು ಸುಮ್ಮನೆ ಇಮ್ಯಾಜಿನೇಷನ್ ಮಾಡ್ಕೊಂಡು ಹೇಳಿದ್ದಲ್ಲ. ಹೊಸ ಈ ತರ ಸಿಂಗರ್ಸ್ ನ ಭೇಟಿಯಾಗಿ ಅವ್ರನ್ನ ಕೇಳಿದಾಗ ಅವ್ರು ಹೇಳಿರುವಂತದ್ದನ್ನ ನಿಮ್ಮ ಹತ್ರ ನಾನು ಹೇಳಿದಷ್ಟೇ ಶೇರ್ ಮಾಡ್ಕೊಂಡಿದ್ದು. ಸೊ ಯಾವ ಜಿಲ್ಲೆಲಾದ್ರೂ ಆಡಿಷನ್ ಇರ್ಲಿ, ಹೋಗ್ಬಿಟ್ಟು ಅಟೆಂಡ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ಏನಂತಂದ್ರೆ ಇವತ್ತು ಬಾತ್ರೂಮ್ ಸಿಂಗರ್ಸ್ ಆಗಿರೋರು ನಾಳೆ ಪ್ಲೇಬ್ಯಾಕ್ ಸಿಂಗರ್ಸ್ ಕೂಡ ಆಗ್ಬೋದಲ್ವಾ. ಸೊ ಹಾಗಾಗಿ ಅವ್ರಿಗೆ ಹೆಲ್ಪ್ ಆಗ್ಲಿ, ವಿಡಿಯೋನ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಏನಂತಂದ್ರೆ ನೆಕ್ಸ್ಟ್ ನಾನು ಮಹಾನಟಿಗೆ ಯಾವ ರೀತಿ ತಯಾರಿ ಮಾಡ್ಕೊಬೇಕು ಅನ್ನೋದನ್ನ ಒಂದು ವಿಡಿಯೋ ಮಾಡೋಡಿದ್ದೀನಿ. ಇದು ನೋಡ್ತೀನಿ ಇದು ಯಾವ ತರ ನನ್ಗೆ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಆಲ್ the best ಎಲ್ಲರಿಗೂ. ಚೆನ್ನಾಗಿ ಹಾಡಿ, ಸರಿಗಮಪಗೆ ಸೆಲೆಕ್ಟ್ ಆಗಿ ನಾವು ಕೂಡ ನೆಕ್ಸ್ಟ್ ನಿಮ್ ಜೊತೆ ಹಾಡೋ ತರ ಆಗ್ಲಿ. ಧನ್ಯವಾದಗಳು.